ಅಂತ ಹೇಳ್ಬಿಟ್ಟು ನಾವು ಬೆಂಗಳೂರಿನಲ್ಲಿ ಸೂರ್ಯ ಟೆಕ್ನಾಲಜೀಸ್ ಅನ್ನೋ ಕಂಪನಿಯಿಂದ ಬಂದಿದ್ದೇವೆ. ಸೂರ್ಯ ಟೆಕ್ನಾಲಜೀಸ್ ಅಂತ ಹೇಳಿದ್ರೆ IT ಸೇವೆಗಳನ್ನು ಅರ್ಪಿಸುವ ಕಂಪನಿ. ಸೊ ನಮ್ಮ ಈ ದಿನದ ಒಂದು ಉದ್ದೇಶ ಅಂತ ಹೇಳಿದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ಮ ಪ್ರಥಮ ಫಸ್ಟ್ ಇಯರ್ ನಮ್ದಿದು. ಸೊ ಈ ಫಸ್ಟ್ ಇಯರಲ್ಲಿ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಇದೇ ರೀತಿ ಹಳ್ಳಿಗಳಲ್ಲಿ ಇರೋ ಶಾಲೆಗಳು, ಸೊ ಇಲ್ಲಿಯ ಶಾಲೆಗಳಲ್ಲಿ ಬಂದು ನಮ್ಮ ಸೇವೆಯನ್ನು ಅರ್ಪಿಸುವ ಮೂಲಕ ನಾವೇನು ಉದ್ದೇಶ ಮಾಡ್ತೀವಿ ಅಂತ ಹೇಳಿದ್ರೆ, ಇಲ್ಲಿರೋ ಮಕ್ಕಳಿಗೆ ನಮ್ಮ ಆಫೀಸ್ಗಳಲ್ಲಿ ನಡೆಯುವ ಕೆಲಸಗಳಾಗಲಿ ಇಲ್ಲ ಮತ್ತೊಂದಾಗಲಿ, ಇದರಿಂದ ಅವರಿಗೊಂದು ಪ್ರಚೋದನೆ ಬಂದು ಅಲ್ಲಿಂದ ಒಂದು ಇನ್ಸ್ಪಿರೇಷನ್ ಥರ ನಾವು ಒಂದು ಕೊಟ್ಟು ಇಲ್ಲಿಂದನೇ ಸ್ಟಾರ್ಟ್ ಮಾಡೋಕ್ಕೆ ನಮ್ಮ ಉದ್ದೇಶ. ಸೊ ಇದು ಮುಂದಿನ ವರ್ಷಕ್ಕೆ ಇದು ಇನ್ನೂ ತುಂಬ ಬದಲಾವಣೆ ಆಗುತ್ತೆ. ಇವಾಗ ಈ ವರ್ಷ ನಾವೇನು ಮಾಡಿದೀವಿ ಅಂತ ಹೇಳಿದ್ರೆ, ನಾವು ಇದೇ ಥರ ಫಾರ್ ಎಕ್ಸಾಂಪಲ್ ಮಕ್ಕಳಿಗೆ ಓದೋ ಬುಕ್ ಆಗಲಿ, ಇಲ್ಲ ಅಂತ ಹೇಳಿದ್ರೆ ಇವಾಗ ಲಂಚ್ ಬಾಕ್ಸ್ ಆಗಲಿ, ಬ್ಯಾಗ್, ಸ್ಕೂಲ್ ಬ್ಯಾಗ್ಸ್ ಕೊಡ್ತಿದ್ದೇವೆ. ಆಮೇಲೆ ಆಟ ಆಡೋಕ್ಕಿರೋ ಸ್ಪೋರ್ಟ್ಸ್ ಕಿಟ್ಟನ್ನು ಅರೇಂಜ್ ಮಾಡಿದ್ವಿ ಈ ವರ್ಷ. ಇನ್ನು ಮುಂದಿನ ವರ್ಷ ಇದನ್ನ ಟ್ರೈನಿಂಗ್ ಮಟ್ಟದಲ್ಲಿ ಇದನ್ನ ಪರಿವರ್ತನೆ ಮಾಡಿ, ಸೊ ಮಕ್ಕಳಿಗೆ ಆನ್ಲೈನ್ ಟ್ರೈನಿಂಗ್ಗಳನ್ನು ಕೊಟ್ಟು ಇನ್ನೂ ಅವ್ರನ್ನ ಮುಂದಕ್ಕೆ ಕರ್ಕೊಂಬಂದು, ಅಂದರೆ ಇವಾಗ ನಾವು ಮಾಡ್ತಾ ಇರೋ ಹಲವಾರು ಕೆಲಸಗಳನ್ನ ತುಂಬ ಸುಲಭವಾಗಿ ಮಕ್ಕಳು ಅಷ್ಟರಲ್ಲಿ ಅಂದರೆ ಒಂದು ಕೆಲಸ ಮಾಡೋ ವಯಸ್ಸಿಗೆ ಬಂದಷ್ಟರಲ್ಲಿ ಅವರಿಗೆ ಪ್ಯಾರಲಲ್ ಆಗಿ ಇದನ್ನ ಅವ್ರು ಕಲಿಯೋ ಥರ ಒಂದು ವ್ಯವಸ್ಥೆನ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಸೊ ಇಷ್ಟೇ ನಮ್ಮ ಈ ಒಂದು ಚಿಕ್ಕ ಕಾರ್ಯಕ್ರಮದಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. Thank you so much. ನಮ್ಮದು ಈ ಶಾಲೆಯಲ್ಲೇ ಮಾಡಬೇಕು ಅನ್ನೋ ಒಂದು ಉದ್ದೇಶ ನಮ್ಗೆ ಯಾಕೆ ಅಂತ ಹೇಳಿದ್ರೆ, ಇದೇ ಹಳ್ಳಿಯಿಂದ ಹುಟ್ಟು ಬೆಳೆದು ಇವತ್ತು US ಅಲ್ಲಿ ಸೆಟ್ಲ್ ಆಗಿರೋ ನಾಗಪ್ರಕಾಶ್ ಬಾಬು ಅವರ ಮಗ ಅಶ್ವಿನ್ ಬಾಬು ಅವರು ನಡೆಸ್ತಾ ಇರೋ ಕಂಪನಿಯ ಎಂಪ್ಲಾಯೀಸ್ ನಾವೆಲ್ಲ. ಸೊ ಅದರಿಂದ ನಾವೇನು ಅನ್ಕೊಂಡ್ರಿ, ಅವ್ರು ಎಷ್ಟೋ ಎಷ್ಟೋ ವರ್ಷಗಳಿಂದ ಈ ಹಳ್ಳಿಯಲ್ಲಿ ಹಲವಾರು ರೀತಿಯ ಸಮೂಹ ಸೇವೆಯನ್ನು ಮಾಡ್ತಿದ್ದಾರೆ. ಸೊ ನಾವು ನಮ್ಮಿಂದ ಆದಷ್ಟು ನಮ್ಮ ಒಂದು ಸಣ್ಣ ಕಾಣಿಕೆ ಅನ್ನೋ ರೂಪದಲ್ಲಿ ಇದನ್ನ ಮಾಡೋಣ ಅಂತ ನಾವು ಪ್ಲಾನ್ ಮಾಡಿಕೊಂಡು ಇಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ.